ಸರ್ ಸೂಪರ್ ಆಗಿ ಚೆನ್ನಾಗಿದೆ ಸರ್ ಫಿಲಂ. ಹೀರೋ ಸೂಪರ್ ಆಗಿ ಮಾಡಿದ್ದಾರೆ. ಸೂಪರ್ ಆಗಿದೆ ಸರ್, ಬಂದ್ ನೋಡಿ, ಚೆನ್ನಾಗಿದೆ ಸರ್. ಹೆಂಗ್ ಇದು ಇಲ್ಲಿಗಲ್ ಮಾಡ್ತಾ ಇದ್ದಾರೆ ಅದು ಸೂಪರ್ ಆಗಿ ಕೊಟ್ಟಿದ್ದಾರೆ ಸರ್.
ಮಾತ್ರ ತುಂಬಾ ಸಕ್ಕತ್ತಾಗಿದೆ. ಜೂನಿಯರ್ ರವಿಶಂಕರ್ನ ಮೀರಿಸ್ತಾರೆ ಅನ್ನೋ ಒಂದು ಇದಿದೆ. ಅವ್ರ ಟೈಪ್ ರವಿಶಂಕರ್ ಟೈಪ್ ಬರ್ಬೋದು ಅನ್ನೋ ಒಂದು ಆಕಾಂಕ್ಷೆನೇ ಇದೆ ಅವ್ರಿಗೆ. ಸಿನಿಮಾದಲ್ಲಿ ಮೆಸೇಜು ಅದು ಇನ್ನೊಂದ್ಸಲಿ ಉಪೇಂದ್ರ ಟೈಪ್ ಬಂದಿದೆ. ಇನ್ನೊಂದ್ಸಲಿ ನೋಡಿ ಎ ಟೈಪು ಇನ್ನೊಂದ್ಸಲಿ ನೋಡು, ಇನ್ನೊಂದ್ಸಲಿ ಇದು ಮಾಡ್ಬೇಕು. ಅದೇ ಇನ್ನೊಂದ್ಸಲಿ ನೋಡ್ಬೇಕು, ಅರ್ಥ ಆಗುತ್ತೆ. ಎಲ್ಲ ಥ್ರಿಲ್ಲಿಂಗು, ಆಕ್ಷನ್ ಎಲ್ಲ ಚೆನ್ನಾಗಿದೆ.
ಸರ್ ಸುಮ್ಮ ಸಿನಿಮಾ ಸೂಪರ್ ಆಗಿದೆ ಸರ್, ನಿಜವಾಗ್ಲೂ excellent movie, no doubt about it. ಪಕ್ಕ ಪೈಸಾ ವಸೂಲ್ cinema. Story, screen play, song ಅಂತೂ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಸರ್ ಸಿನಿಮಾ.
ಚೆನ್ನಾಗಿದೆ, ಅರ್ಥ ಆಗಿದೆ, ಅರ್ಥ ಆಗಿದೆ. ಸೊ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಸೊ ಹಾ ಒಳ್ಳೆ ಮೆಸೇಜ್. ಅದೇ ಪ್ಯಾನ್ದು ಏನೋ ಡೂಪ್ಲಿಕೇಟ್ ಆಗುತ್ತಲ್ವಾ, ಸೊ ಸೇಮ್ ಬಯೋ ಇದ್ರೆ ಸೇಮ್ ಏನೋ ಪ್ಯಾನ್ ಕಾರ್ಡ್ ನಂಬರ್ ಬರುತ್ತೆ, ಅಲಾಟ್ ಆಗುತ್ತೆ. ಸೊ ಲೈಕ್ ಅವೇರ್ನೆಸ್ ಇರಬೇಕು. ಸೊ ಐಡಿಯಾಸ್ ಎಲ್ಲ ಕೊಟ್ಟಿದ್ದಾರೆ, ಚೆನ್ನಾಗಿ ಕೊಟ್ಟಿದ್ದಾರೆ, ಚೆನ್ನಾಗಿ ಕಾಮಿಡಿ ಹ್ಯೂಮರ್ ಚೆನ್ನಾಗಿದೆ.
ಸೂಪರ್ ಇದೆ ಸರ್.
ಸೂಪರ್ ಆಗಿದೆ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆ. ಒಂದು ಲೋನ್ ಸಹ ಒಂದು ಪ್ಯಾನ್ ಕಾರ್ಡಿನ ಮಹತ್ವವನ್ನು ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಒಂದು ಲೋನಿಗೆ ಪ್ಯಾನ್ ಕಾರ್ಡ್ ಎಷ್ಟು ಮುಖ್ಯ, ಪ್ಯಾನ್ ಕಾರ್ಡ್ ಇಬ್ಬರ ಹೆಸರಲ್ಲಿ ಸೇಮ್ ಬಂದಾಗ, ಇಬ್ಬರದು ಡೇಟ್ ಆಫ್ ಬರ್ತ್ ಸೇಮ್ ಇದ್ದಾಗ ಏನೋ ಪ್ರಾಬ್ಲಮ್ ಆಗುತ್ತೆ. ನಮ್ಮ ಹೆಸರಲ್ಲಿ ಇನ್ನೊಬ್ರು ಯಾವ ಥರ ಲೋನು ಫೋರ್ಜರಿ ಮಾಡಿ ತಗೊಳ್ತಾರೆ ಅಂತಂದೇಳಿ ತುಂಬಾ ಒಳ್ಳೆ ಮೆಸೇಜ್ ಇದೆ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾಗಳನ್ನ ಥಿಯೇಟ್ರಲ್ಲೇ ನೋಡಿ. Thank you.
ಚಲೋ ಐತಣ್ಣ, ಮಸ್ತ್ ಐತಿ. ಇದ್ರಾಗ ನಮ್ ಫ್ರೆಂಡ್ ಬಿ ಮಾಡಿದಾರ, ಶಿವಪ್ರಸಾದ್ ಅಂತೇಳಿ ಅಣ್ಣನು ಮಾಡಿದಾರ. ನನಗೆ ಹೇಳ್ದ, ಬಾರಪ್ಪ ನಾನು ಫ್ರೇಮ್ದಾಗ ಇದೀನಿ, ಚೆನ್ನಾಗ್ ಮಾಡಿದೀನಿ ಅಂತೇಳಿ. ಕೆಲವೊಂದು ಬ್ಯಾಕ್ ಗ್ರೌಂಡ್ ವಾಯ್ಸ್ ಅವನೇ ಕೊಟ್ಟಿದ್ದಾನ. ಆ, ಇದು ಇದೇ ತರ ಅವನಿಗೆ ಯಶಸ್ವಿ ಆಗ್ಲಿ, ಅಣ್ಣಗೂ ಸಿನಿಮಾಗಳೆಲ್ಲ ಸಿಗ್ಲಿ. ಶಿವಪ್ರಸಾದ್ ಅಂದ್ರೆ ನಾವು ಕಾಮಿಡಿ ಕಿಲಾಡಿ ಪ್ರೀಮಿಯರ್ ಲೀಗ್ ಇಬ್ರು ಒಂದೇ ರೂಮ್ಮೇಟು, ಒಂದೇ ಸ್ಟೇಜ್ ಮೇಲೆ ಪರ್ಫಾರ್ಮೆನ್ಸ್ ಮಾಡಿದವರು. ಆ, ಒಂಥರ ಖುಷಿ ಆಗ್ತದೆ ನಮ್ಮ ಫ್ರೆಂಡ್ ಒಂದು ಸ್ಟೇಜ್ ಮೇಲೆ ನೋಡಿ, ಒಂದು ಫ್ರೇಮ್ ಅಲ್ಲಿ ಸಿನಿಮಾ ಬೆಳೀತರದಲ್ಲಿ ನೋಡಿ ಖುಷಿ ಆಯ್ತು. ಇನ್ನೊಂದು ಇದೆಲ್ಲ ರಿಯಲ್ ಸ್ಟೋರಿನೇ, ಇವಾಗೆಲ್ಲ ನಡೀತಾ ಇದೆ ಅದು. ಅಲ್ಲಿ ಇಲ್ಲಿ ಆಧಾರ್ ಕಾರ್ಡ್ ಕೊಡು ಅಂತಾರೆ, ಕೊಡ್ತೀವಿ, ಪ್ಯಾನ್ ಕಾರ್ಡ್ ಕೊಡು ಅಂತಾರೆ, ಕೊಡ್ತೀವಿ. ಬಟ್ ಅವ್ರು ಹಿಂಗೆಲ್ಲ ಮಿಸ್ಬಿಹೇವ್ ಮಾಡ್ತಾರೆ, ನಮಗ್ ಗೊತ್ತಾಗಲ್ಲ. ಒಂದು ರಿಯಲ್ ಆಗಿ ಸ್ಟೋರಿನೇ ಒಂದು ಸಿನಿಮಾ ತರ ಮಾಡಿದ್ರೆ, ಬಟ್ ಸಸ್ಪೆನ್ಸ್, ಅವಳ ಕಳಿನ ಇವಳ ಕಳಿನ ಅಥವಾ ಬ್ಯಾಂಕ್ ಮ್ಯಾನೇಜರ್ ಕಳ್ಳನ ಅಥವಾ ಪೊಲೀಸ್ ಇದನ್ನ ಮಾಡಿಸ್ತವನೆ ಬ್ಯಾಕ್ ಗ್ರೌಂಡ್ ಅಂತ ಗೊತ್ತಾಗಲ್ಲ. ಕ್ಯೂರಿಯಾಸಿಟಿ ಕ್ಯೂರಿಯಾಸಿಟಿ ಮೇಲೆ ಹೋಗ್ತದೆ. ಬಟ್ ಅವ್ರ ಮಧ್ಯೆನೆ ಇಬ್ರು ಒಂದ್ ಹೆಸರು ಇಟ್ಕೊಂಡು ಲವ್ ಮಾಡ್ತಾರಲ್ಲ, ಅದು ಕೃಷ್ಣಗ ದೇವ್ರಿಗೆ ಒಂದು ಹೇಳ್ಕೊಂಡು ನಾನು ಕುಡಿಸ್ತೀನಿ ಅಂತ. ಅವಳು ಕೂಡ ಟೀ ಕುಡ್ಸೋಕಿನ ಮೊದಲೇ ಅವನ್ ಎಂಜಿಲನ್ನು ಕುಡಿಸ್ತಾಳೆ. ಒಂಥರ ಸಸ್ಪೆನ್ಸ್ ಆಗಿದೆ, ಮಸ್ತ್ ಆಗಿದೆ, ನೋಡ್ಬೋದು, ಸಖತ್ತಾಗಿದೆ. Thank you, thank you, thank you so much.
ಆ, ಅದ್ಭುತವಾಗಿದೆ. ಆಕ್ಚುಲಿ ನಮ್ಮ ಅಪ್ಪನ ಹತ್ರ ಅರವತ್ತು ಎಕರೆ ತೋಟ ಇದೆ. ಇದು ಮಾತ್ರ ನೆಕ್ಸ್ಟ್ ಲೆವೆಲ್. ಆ ಕ್ಯಾರೆಕ್ಟರ್ ಮಾತ್ರ ಸಖತ್ ಮಾಡಿದ್ದಾರೆ. ನಾನು ಏನ್ ಹೇಳ್ತಿದ್ದೀನಿ ಅಂತ ನಿಮ್ಗೆ ಅರ್ಥ ಆಗ್ತಿರಲ್ಲ, ಸಿನಿಮಾ ಬಂದು ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. avanirabekittu ಅನ್ನೋದಕ್ಕೆ ಅರ್ಥ ಟೋಟಲಿ ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಸಿಗುತ್ತೆ, ಕ್ಲೈಮ್ಯಾಕ್ಸ್ ಅಲ್ಲಿ ಸಿಗುತ್ತೆ. ಆ, ದಯಮಾಡಿ ಕನ್ನಡ ಪಿಕ್ಚರ್ನ ದಯಮಾಡಿ ಎಲ್ಲರೂ ಥಿಯೇಟರ್ ಬಂದೇ ನೋಡಿ. ಆ, avanirabekittu cinema next level ಆಗಿದೆ. ಎಲ್ಲರೂ ಬಂದು ಥಿಯೇಟರ್ ಅಲ್ಲೇ ನೋಡಿ. Thank you, thank you so much. ಸಖತ್ ಸಿನಿಮಾ, ಸಖತ್.
ಎಷ್ಟು ಎಷ್ಟು ಸಸ್ಪೆನ್ಸ್ ಅಂದ್ರೆ ಅದು ಎಲ್ ಐ ಸಿ ಅದೆಲ್ಲ ಇದು ಮಾಡ್ತಾರಲ್ಲ, ಅದು ತುಂಬಾ ಸಸ್ಪೆನ್ಸ್ ಆಗಿದೆ.
ಎಲ್ಲ ಚೆನ್ನಾಗಿದೆ. ಸಾಂಗ್ಸ್, ಹಾಡುಗಳು ಇಷ್ಟ ಆಯ್ತು. ಸೀನರಿನೂ ಚೆನ್ನಾಗಿದೆ.
ಚೆನ್ನಾಗಿದೆ. ನಮಗೆ ಅವರ ವಿಲನ್ ಆಕ್ಟಿಂಗ್ ಇಷ್ಟ ಆಯ್ತು.
ಚೆನ್ನಾಗಿತ್ತು, ಚೆನ್ನಾಗಿತ್ತು.
And comedy, first first half full of comedy ಇತ್ತು, ಅದು ತುಂಬಾ ಇಷ್ಟ ಆಯ್ತು ನನಗೆ. ಆಮೇಲೆ ಸೆಕೆಂಡ್ ಹಾಫ್ ಇಂಟರ್ವಲ್ಸ್ ಮತ್ತೆ ಇಂಟರ್ವಲ್ಸ್ ಮತ್ತೆ ಸಸ್ಪೆನ್ಸ್ ನಂಗೆ ತುಂಬಾ ಇಷ್ಟ ಆಯ್ತು. Best movie, thank you.
ಒಳ್ಳೆ ಮೆಸೇಜ್ ಇದೆ. ಈ ಯೂತ್ ಜನರೇಷನ್ ಸ್ಕ್ಯಾಮ್ ನಡೆಯೋದಕ್ಕೆ ಪ್ಯಾನ್ ಕಾರ್ಡ್ ನಂಬರು ಅದ್ರ ಬಗ್ಗೆ ಎಲ್ಲ ಚೆನ್ನಾಗಿ ಹೇಳಿದ್ದಾರೆ. ಒಳ್ಳೆ ಮೂವಿ.
ಇರೋದು ಒಂದು ಆ, ಒಳ್ಳೆ ಮೆಸೇಜ್ ಕೊಡ್ತೈತೆ. ಅದಕ್ಕೆ ಎಲ್ಲರೂ ಬಂದು ಥಿಯೇಟರ್ ಅಲ್ಲಿ ನೋಡಿ ಅಂತ. ಹಾ, ಇರ್ಬೇಕಿತ್ತು, ಅವನ್ ಇರ್ಬೇಕಿತ್ತು, ಮಾಸ್ಟರ್ ಇರ್ಬೇಕಿತ್ತು, ನಮ್ಮ ಮಾಸ್ಟರ್. ಅದು ಕ್ಲೈಮ್ಯಾಕ್ಸ್ ಅಂತೂ ಓ, ಚಿಂದಿ, ತುಂಬಾ ಚೆನ್ನಾಗಿದೆ. Thank
heroine ಎಲ್ಲ ಹೊಸೊಬ್ರು ಇದ್ದಾರೆ. ಸೊ ಅವ್ರು ಮಾಡಿದ ಆ್ಯಕ್ಟಿಂಗ್ ಅಂತೂ ಫಸ್ಟ್ ಟೈಮ್ ಥರ ಇರಲಿಲ್ಲ. ಚಾನ್ಸ್ ಸಿಗ್ಬೇಕು ಅವ್ರ ಅಂಥವ್ರಿಗೆಲ್ಲ. ಆ್ಯಂಡ್ ಒಳ್ಳೆ ಕಾನ್ಸೆಪ್ಟ್, ರಿಯಲ್ ಲೈಫ್ ಕಾನ್ಸೆಪ್ಟ್ನ ಇಟ್ಕೊಂಡು ಬಂದಿದ್ದಾರೆ. Happy for it. Actually ನಾನು ಸ್ಪೀಚ್ಲೆಸ್ ಆಗಿದ್ದೀನಿ. ಚೆನ್ನಾಗಿದೆ ಮೂವಿ, ಥಿಯೇಟರ್ ಬಂದು ನೋಡಿ. No piracy. Okay, thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.